ಸ್ನೇಹಕ್ಕ ನಡಿ ಒಳಗೆ ಹೋಗುನು, ನಡಿ ಒಳಗೆ ಹೋಗು ನಡಿ, ನಮ್ಮ ಶಾನಕ್ಕೆ ನಡಿ. ಹ್ಞೂ ಹ್ಞೂ ನಾ ಎಲ್ಲಿ ಬರಂಗಿಲ್ಲ. <laughs> ನನ್ನ ಗಂಡನ ಮನೆಗೆ ಹೋಗ್ತೀನಿ, ನನ್ನ ಗಂಡನ ಚೊ ಜೊತೆ ನಾನು ಬೈಕ್ನಾಗ ಅಡ್ಡಾಡ್ತೀನಿ ಬಿಡು ನನ್ನ. ನನ್ನ ಮೊಮ್ಮಗಳಿಗೆ ಎಂತ ಗತಿ ಬಂತು ನೋಡಿ ಯವ್ವ. ಸ್ನೇಹಕ್ಕ ಯಾಕೆ ತಿಳ್ಕೊಳವಲ್ಲಿ, ಅವನ ಲಗ್ನ ಆಗೈತಿ ಬಿಟ್ಟು ಬಿಡು. ಗಾ ನಿನಗೂ ಚಂದನ್ ಹುಡುಗನ ತೆಗೆದು ಲಗ್ನ ಮಾಡ್ತೀನಿ ಆಯವ್ವ, ಅವನದು ತಲೆಗಿಂದ ತೆಗೆದು ಹೋಗದ್ ಬಿಡು. ಆನಂದ ನನ್ನ ಗಂಡ. ಹ್ಞೂ ಅದೇನೋ ಯಾಕೆ ಗೀತಾ ಅಂತ ಅದು ಹೆಂಗೆ ಬೇ ಆಕೆ ಅವ್ನ ಕೂಡ ಬಾಳೆ ಮಾಡ್ತಾಳ. ಹ್ಞೂ ಹ್ಞೂ ನಾನು ಅವನ ಹೆಂಡತಿ ಹೌದಿಲ್ಲಮ್ಮ? ಎಲ್ಲವ ಏನಾತು ಗಂಗವ್ವ ನೀನಾರ ಹೇಳ ಇದಕ್ಕೆ. ಮೊನ್ನೆ ಆನೆಯನ್ನ ನೋಡ್ಯಾಳ ನೋಡ್ಯಾಳ ಆ ಗೀತವನ್ ಕೂಡ ಅವತ್ತಿಂದ ಹುಚ್ಚಗ್ರ ಕೂಡ್ದಂಗೆ ಆಡಕತ್ಬಿಟ್ಟ ನೋಡ. ಏ ಸಾದಿಗಡೆ ಅವ್ನ ಲಗ್ನ ಆಗೈತಿ. ಏ ಗಂಗಮ್ಮ ನಿನ್ ತಲೆ ಕೆಟ್ಟತ್ ಹೋಗು. ಹ್ಞೂ ನನ್ನ ಬಾ ಪ್ರೀತಿ ಮಾಡ್ತಾನ ಆನಂದ, ಅವ್ನ ಲಗ್ನ ಆಗಿಲ್ಲ, ಸುಮ್ಮನೆ ನನ್ನ ಆಟ ಆಡ್ಸಕ್ ಹಂಗತಿ ಮಾಡಕತ್ತಾನವ ನೋಡಯ್ಯವ್ವ. ಏಟ್ ಹೇಳಿದ್ರು ತಿಳ್ಕೊಳವಲ್ದು. ಏನಾತು? ಅಯ್ಯ ಮೊನ್ನೆ ಆನ್ಯನ್ನ ಗೀತಾವನ್ನ ನೋಡೈತೆ, ನೋಡಿ ಹುಚ್ಚಿಡ್ದಾರಂಗೆ ಮಾಡಕತ್ತ ನೋಡ ಈ ಹುಡುಗಿ. ಈ ಹುಡುಗಿ ಬುದ್ಧಿ ಇಲ್ಲವ, ತನ್ನ ಕೈಯಾರೆ ತನ್ನ ಬಾಳೆ ಹಾಳು ಮಾಡ್ಕೊಂಡ್ಲು ನೋಡಿಕಿ. ಈಗ ಆನಂದನ ನೋಡ್ಯಾಳ, ಹೆಂಡತಿ ಕೂಡ ಅಡ್ಯಾಡೋದು ಆಕೆಗೆ ತಲೆಗೆ ಬ್ರಾಂದಿಯೋ ಆಗ್ಬಿಟ್ಟತಿ, ನೆತ್ತಿಗೆ ಏರ್ಬಿಟ್ಟತಿ ಅದು ಬ್ರಾಂದಿಯೋ. ಬ್ರಾಂದಿಯೋ ಅಂದ್ರೆ ಏನು? ಅಯ್ಯಮ್ಮಬ್ಬ ಆಟ ಗೊತ್ತಾಗಂಗಿಲ್ಲನ? ಬ್ರಾಂದಿಯೋ ಅಂದ್ರೆ ತಲೆ ಕೆಟ್ಟತಿ ಅಂತ ಅರ್ಥ, ಹುಚ್ಚಿ ಅಂತ ಅರ್ಥ. ಅದನ್ನ ಹತ್ತು ಕನ್ನಡದಾಗ ಹೇಳ್ಬೋದಿತ್ತಲ್ಲ, ಇದು ಯಾವ್ದಾದ ಭಾಷೆದಾಗ ಹೇಳಿದ್ರ ನಮ್ಗೆ ಹೆಂಗೆ ಅರ್ಥ ಆಗ್ಬೇಕು? ನನ್ನ ಹುಚ್ಚಂತಿ, ನೀ ಹುಚ್ಚಿ, ನಿಮ್ಮಪ್ಪ ಹುಚ್ಚ, ಆ ನಿಮ್ಮ ಅಜ್ಜ ಹುಚ್ಚ, ನೀವೆಲ್ಲ ನೀವೆಲ್ಲರೂ ಹುಚ್ಚರ. ಹುಚ್ಚಂತಿ ನಿನ್ನಮ್ಮೆ ನನಗೆ. ಅಯ್ಯ ಶಿವನ ಇದೇನು ಬಂತ ಯವ್ವ ತಗಲು ಲೇ ಸಾವಕ್ಕ ಬಿಡಿಸಲೇ ನೋಡ್ ನನ್ನ ತಲೆನ್ ಕೂದ್ಲ ಹೆಂಗ್ ಹಿಡಿದು ಜಗಾಕತ್ತಾಳ. ಇದಕ್ಕ ಬ್ರಾಂದಿಯೋ ನೆತ್ತಿಗೆ ಯಾವ ಮತ್ತ ನನಗೆ ಹುಚ್ಚಂತಿ ಮಾಡ್ತೀನಿ ತಡಿ ನಿನ್ನ, ನೀನು ಹುಚ್ಚಿ. ಸ್ನೇಹ ಹಂಗೆಲ್ಲ ಮಾಡಬಾರ್ದು, ಬಿಡು ಬೇ ಬಿಡು ತಂಗಿ. ಅಯ್ಯೋ ಶಿವನ ಸಾವಕ್ಕ ನನಗೆ ಗೋಣ ಹಿಡ್ಕೊಂತಲ್ಲಲೇ. ಇದ್ರ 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 ಮಾರ್ ಮಣ್ಣಾಗ ಅಡಗ್ಲೆ ಅಲ್ಲ, ನನ್ನ ಗೋಣಿ ಎಲ್ಲಿ ಹಿಂಗ ಹಾಕತ್ತೇನ್ಲೇ ಅವ. ಇಡೀ ಊರ್ದ ಬೇಕಿತ್ತು ಇದೆಲ್ಲ ಬೇಕಾಗಿತ್ತ? ನಿನ್ನ ಮನ್ಯಾಗ ಒಂದು ತಣ್ಣಗೆ ಒಂದು ರೊಟ್ಟಿ ಸುಟ್ಕೊಂಡು ಯಾಕೆ ತಿನ್ನಬಾರ್ದ ನೀನು ನೀನ? ಯವ್ವ ಏ ಗಂಗವ ಇದನ್ನ ಮನಿ ಒಳಗ ಕೂಡ ಹಾಕು, ಮತ್ತ ಯಾರಿಗಾರ ಹಿಂಗ ಮಾಡಿ ಗಿಡೈತ ಮತ್ ಮ ಊರಾನ್ ಮಂದಿ ಕಲ್ ತೊಗೊಂಡ್ ಹೋಗ್ತಾರ, ಕರ್ಕೊಂಡ್ ಹೋಗೋಳಗ. ಇಲ್ಲಾಂದ್ರೆ ಯಾವ್ದಾರ ಹುಚ್ಚಾಸ್ಪತ್ರೆಗೆ ಸೇರ್ಸೋಗಿಕ್ಕಿನ, ಪೂರ್ತಿ ಹುಚ್ಚ ಹಿಡ್ದತಿಕ್ಕಿಗೆ. ಬಾ ನನ್ನ ಮೊಮ್ಮಗಳ, ಬಾ ಒಳಗೆ ಹೋಗುಂ ಬಾ. ನಾ ಹುಚ್ಚ ಅಲ್ಲ ಶಾಣೆಕಿ ನೋಡಿ ಹೆಂಗಂತಾಳಕಿ. ಆನಂದ ನನ್ನವ ನನಗ ಅಂಡವ. ಹೌದು ಹೌದು ಅವ್ರ ಹುಚ್ಚರು, ನೀ ಶಾಣೆಕಿ, ಬಾ ಒಳಗೆ ಹೋಗುಂ ಬಾ. ವಾಲ್ಯಾನ ಆನಂದನ ಕೂಡ ಬಾಳೆ ಮಾಡಾಕಿ ನಮ್ಮ ಮನೆಗೆ ಹೋಗ್ತೀನಿ, ನಾ ಯಾಕೆ ನಿನ್ನ ಮನ್ಯಾಗಿರ್ಲಿ? ಹ್ಞೂ ಆತಾತು, ಈಗ ಒಂದಿಟ್ಟು ಹೊಟ್ಟಿಗೆ ಏನಾರ ತಿನ್ನ, ನಾನು ಆನ್ಯಾಗ ಫೋನ್ ಹಚ್ತೀನಿ, ಬಂದು ಕರ್ಕೊಂಡು ಹೋಗಪ್ಪ ನನ್ನ ಮೊಮ್ಮಗಳು ಅಂತೇಳಿ. ಆತಾ? ಹ್ಞೂ ಆತ, ನಡಿ ಹೋಗು ನಡಿ. ನನ್ನ ಡ್ರೆಸ್ ಎಲ್ಲ ಪ್ಯಾಕ್ ಮಾಡ್ಕೋಬೇಕು. ಹ್ಞೂ ನಡಿ. ಮತ್ತು ಆನಂದ ನನ್ನ ನೋಡಕ್ಕೆ ಬರ್ತಾನ, ಅದಕ್ಕೆ ನೋಡಿಲ್ಲ ಅಮ್ಮ ನಾನು ಎಲ್ಲ ಪಿಂಪಲ್ಸ್ ಆಗ್ಬಿಟ್ಟವು, ಮಕ್ಕಕ್ಕೆ ಫೇಸ್ ಪ್ಯಾಕ್ ಹಾಕೊಂತೀನಿ. ಹ್ಞೂ ನಡಿ ಹಾಕೊಳಕತ್ ನಡಿ. ಬಾಯ್ಕಿಸ್ ಒಂದು ಸುಮ್ಮನೆ ನಿಂತಿಯಲ್ಲೇ ಸಾವಿ, ಒಂದಿಟ್ಟು ಗೋನ್ ಚಳಕರ ಅನಸ್ ನೋಡಲ್ಲಿ ಹಿಡ್ಕೊಂಡ್ಬಿಟ್ಟತಿ. ಹುಚ್ಚ ಹಿಡ್ದತ್ತ ವೈಕಿಗೆ ಇದ್ದಾಗ ಚಂದಾಗ ಗಂಡು ಕೂಡ ಬಾಯಿ ಮಾಡಿಲ್ಲ, ಸೊಕ್ಕಿಲ್ಲೇ ಮರದ್ಲು, ಇಂಥವಕ್ಕೆ ಹಿಂಗ ಆಗುದು. ಸುಮ್ಮನೆ ನಿಂತಿಯಲ್ಲೇ ಒಂದಿಟ್ಟು ಚಳಕ್ ಅನಸ. ಬರೋಬ್ಬರಿ ಆತನ? ಹ್ಞೂ ಯವ್ವ, ಈ ಓಣ್ಯಾಗ ಆಸ್ಪಾಸ್ ಆಗಂಗಿಲ್ಲವ್ವ. ಅದು ಎಲ್ಲ ಒಂದು ಮನೆ ಮುಂದೆ ಅಂಕ್ರು ಒಟ್ಟ ಬರಂಗಿನ ಇಲ್ಲ. ನಾನು ಕಳ್ಕೊಂಡು ಹುಡುಕ್ಯಾಡಕತ್ತ ಪಿಸರಿ ಬರೋಬ್ಬರಿ ಬಂದತ್ ನೋಡಿಕಿಗೆ. ಹಾಂ ಏ ಎಲ್ಲವ ನಿನ್ನ ಮೊಮ್ಮಗಳನ್ನ ಹುತ್ತಾಸ್ಪತ್ರೆ ಸೇರಿಸು, ಮತ್ತ ಹುಚ್ಚು ಪೂರ್ತಿ ನೆತ್ತಿಗೇರಿ ಎಲ್ಲರಿಗೂ ಕಲ್ ತಗೊಂಡೋಗದಾಳ. ಇನ್ನೊಂದು ಈಟ್ ಮುಂದಕ್ಕೆ ಹೋದೆ ಅಂದ್ರೆ ನಿನಗ ಕಲ್ ತಗೊಂಡ್ ಹೇರ್ತಾಳ ನೋಡು. ಊರಿದಲ್ಲ ಉಗುಮಾನದಲ್ಲ, ನನಗೆ ಯಾಕೆ ಬೇಕೇವು ಊರ್ಸು ದುಡಿಯಾಕ ಅಂತೇಳಿ. ಅಲ್ಲ ನನಗೂ ತಿಂಗಳ ನಾಲ್ಕು ಸಾವಿರ ರೂಪಾಯಿ ಸರ್ಕಾರದವ್ರು ರೊಕ್ಕ ಹಾಕಾರ, ತಿನ್ಕೊಂಡು ಉಣ್ಕೊಂಡು ತಣ್ಣಗಿರ್ತಾನೆ. ಹ್ಞೂ ಆಟ ಮಾಡು.
ತುಂಬಿದ್ನಿ ಅಂದ್ರೆ ಮುಗಿದು ಹೋತು. ನನ್ನ ಪರ್ಮನೆಂಟ್ ಆಗಿ ಇದ ಹಳ್ಳ್ಯಾಗ ಉಳಿಸ್ಕೊಂಡು ಪ್ಲಾನ್ ಇದ್ದಂಗೆ ಐತೆ ಎಲ್ಲಾರ್ದು. ಸೂರ್ಯ ಏನಾರ ಯಾಕೆ ಮಾಡೋಲ್ಲ ನಾಕ? ನಾನು ಮಾತ್ರ ನನ್ಗೆ ಕೆಲಸ ಸಿಕ್ಕ ಸಿಗ್ತತೆ, ನಾ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಸೂರ್ಯ ಸಿಟ್ಟಿಗೆ ಎದ್ದು ಒಳಗೆ ಹೋಗಿ ಹಾಕವನವ ಏನಾರ ಮಾಡ್ಕೊಂಡು ಹಿಡ್ಕೊಂಡಾಳ ಹೋಗು.
ಆಕೇನು ಮಾಡ್ಕೊಂತಾಳ?
ಇಂಥವು ಏನು ಮಾಡ್ಕೊಳಕ್ಕೂ ಹಿಸಂಗಿಲ್ಲಪ್ಪು. ಸಿಟ್ಟಿನ ಕೈಯಾಗ ಬುದ್ಧಿ ಕೊಡ್ತದ ನನ್ನ ಮಗಳು. ನನ್ನ ಮಗಳಂತ ನಾ ಏನು ಮುಚ್ಕೊಂಡು ಹೇಳಂಗಿಲ್ಲ, ಹೋಗಿ ನೋಡು ಹೋಗು.
ಕವನ, ಏನು ಮಾಡಕತ್ತಿ ನೀನು?
ನಾನು ಬೆಂಗಳೂರಿಗೆ ಹೊರಟು ರಿಟರ್ನ್ ಹೋಗ್ತಾ ಇದ್ದೀನಿ.
ಕೈಯಾಗ ಕೆಲಸ ಇಲ್ಲ, ಅಲ್ಲಿ ಹೋಗಿ ಏನು ಮಾಡ್ತಿ?
ಇನ್ನೊಂದು ಜಾಬ್ ಹುಡುಕ್ತೀನಿ. ನನಗೆ ನಿನ್ನ ಥರ ಏನಾಗಿಲ್ಲಲ್ಲ.
ಏನು ಹೇಳಕತ್ತಿ ನೀನು? ಅಂದ್ರೆ ನೀ ನನ್ನ ಬಿಟ್ಟು ಹೋಗಕ್ಕೂ ತಯಾರದೀನ? ಇಷ್ಟನಾ ನಮ್ಮಿಬ್ರು ಪ್ರೀತಿ? ಇಷ್ಟನಾ ನೀ ನನ್ನ ಇಟ್ಕೊಂಡಿರೋದು?
ನಿನ್ನ ಮ್ಯಾಗ ಪ್ರೀತಿ ಐತಿ ಹಂಗಂತೇಳಿ ನೀನು ಈ ಹಳ್ಳ್ಯಾಗಿರ್ತೀನಂದ್ರೆ ನನಗೆ ಇರಕ್ಕಾಗಂಗಿಲ್ಲ. ಇಲ್ಲಿ ಸಗಣಿ ಬಳ್ಕೊಂಡು ಆಕಳ ಹಿಂಡ್ಕೊಂಡು ನನಗಿದೆಲ್ಲ ಇಷ್ಟ ಇಲ್ಲ. ನನಗೆ ಈ ಹಳ್ಳಿ ಒಳಗಂಕರು ಇರಕ್ಕೆ ಆಗದೇ ಇಲ್ಲ, ನನಗೆ ಆಗಲ್ಲಂಗಿಲ್ಲ. ನನ್ನ ಜೊತೆ ನೀ ಬರ್ತೀನಂದ್ರೆ ಬರ್ಬೋದು, ಬೇಕಂದ್ರೆ ನಾನೇ ಅಲ್ಲಿ ದುಡಿದು ಹಾಕ್ತೀನಿ ನಿನಗೆ. ಕೆಲಸ ಮಾಡಕ್ಕೆ ನೂರ ಎಂಟು ದಾರಿ ಅದಾವ, ಅದ ಒಂದ ನೌಕರಿ ಅಂತ ಏನಿಲ್ಲಲ್ಲ.
ಕಾಣ್ದ ಊರಾಗ ಹೋಗಿ ಕುಂತು ಏನು ಮಾಡೋದು? ಬೇಡ ಕವನ, ಇಲ್ಲೇ ಇದ್ದು ಬಿಡೋಣ.
No chance, no way.
ಕವನ, ನನ್ನ ಮಾತು ಕೇಳು. ನೀನು ಏನು ಸಿಟ್ಯಾಗ ಹುಟ್ಟಿ ಸಿಟ್ಯಾಗ ಬೆಳೆದಿಲ್ಲ, ನಾನು ಸಿಟ್ಯಾಗ ಹುಟ್ಟಿ ಸಿಟ್ಯಾಗ ಬೆಳೆದಿಲ್ಲ. ಈ ಹಳ್ಳಿ ವಾತಾವರಣ ನಿನಗೇನು ಹೊಸದನ? ನಾವು ಇಲ್ಲೇ ಇರೋಣ, ಇಲ್ಲೇ ಇದ್ದು ಏನಾರ ಸಾಧ್ಸನ.
ಅಯ್ಯೋ ಆಗಲ್ಲಪ್ಪ ಸ್ವಾಮಿ, ಆಗಲ್ಲ. ನೀನೇನಾದ್ರೂ ಸಾಧನೆ ಮಾಡ್ತೀನಿ ಅಂದ್ರೆ ಮಾಡ್ಕೊಂಡು ಇಲ್ಲೇ ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಇರು. ನನಗಂಕ್ರು ಇಲ್ಲಿ ಇರಕ್ಕಾಗಲ್ಲ ಅಪ್ಪ. ಆ ಸಗಣಿ ವಾಸನೆನೋ, ಅಯ್ಯೋ ದೇವ್ರೇ, ಈ ಕೊಳಕು ಬೇಡಪ್ಪ, ಈ ಹಳ್ಳಿ ಸವಾಸನೆ ಬೇಡ.
ಹಂಗಾರೆ ನಾನು ಬಿಟ್ಟು ಹೋಗಕ್ಕೆ ತಯಾರದಿ ನೀನು?
ಎಸ್, ಎಲ್ಲಿ ಹೊಂಟ ತಯಾರಾಗಿ ನೀನು? ನಾ ಬೆಂಗಳೂರಿಗೆ ಹೋಗ್ತೀನಿ, ನಾ ಇಲ್ಲಿ ಇರಂಗಿಲ್ಲ. ಸರಿ ಇಲ್ಲ ಸೂರ್ಯ, ಕೈಯಾಗ ಕೆಲಸ ಇಲ್ಲ, ಬೆಂಗಳೂರಿಗೆ ಹೋಗಿ ಏನು ಮಾಡ್ತಿ? ರೊಕ್ಕ ಇಲ್ಲಾರ್ದ ಪ್ಯಾಟ್ಯಾಗ ಏನಾರ ನಡೀತಿತ್ತನ?
ನಾ ಮತ್ತೆ ಕೆಲಸ ಹುಡ್ಕೊಂತೀನಿ, ಆದ್ರೆ ಇಲ್ಲಿ ಇರಂಗಿಲ್ಲ.
ನೋಡೈತಿ, ಏಟ್ ಹೇಳಿದ್ರು ಕೇಳವಳ್ಳ.
ಏ ಮಾನ್ಗೇಡಿ, ಗಂಡನ ಬಿಟ್ಟು ಹೊಕ್ಕಿಯೇನ? ಹಿಂಗ ಆ ಎಲ್ಲವನು ಮೊಮ್ಮಗಳು ಸೊಕ್ಕಿಲೆ ಮೆರೆದು ಇವತ್ತೊಂದು ಇವತ್ತಿನ ದಿನ ಏನಾಗ್ಯಾಳ ನೋಡು. ನಿನಗೂ ಅಂತ ಪರಿಸ್ಥಿತಿನ ಬಂದಿತ್ತ, ಹುಷಾರಿಂದ ಇರು. ನಾನೇನು ಆ ಥರ ಆಗಂಗಿಲ್ಲ, ನನಗೆ ಹೆಂಗಿರ್ಬೇಕು ಅನ್ನೋದು ಗೊತ್ತೈತಿ. ಅಯ್ಯೋ ಮಾಣಿಗೇಡಿ, ನಿನಗೆ ಸಾಲಿ ಕಲ್ಸಿದ್ದ ದೊಡ್ಡ ತಪ್ಪಾತ್ ತಗೋ. ನಾನು ಸೂರ್ಯ ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದ. ಆ ನಿನ್ನ ಪ್ರೀತಿಗೋಸ್ಕರ ಅವ್ರ ಅಪ್ಪ ಅವ್ರವನು ಬಿಟ್ಟು ಬಂದ. ಈಗ ಇವ ಅವ ಕಷ್ಟದ ಕಾಲದಾಗ ಅದಾನಂದ್ರ ನೀನು ಬಿಟ್ಟು ಹೊಂಟಿಯ ಅವನ? ನಾ ಏನು ಅವನ್ನ ಇಲ್ಲಿ ಇರು ಅಂತ ಹೇಳಕತ್ತಿಲ್ಲ, ನನ್ನ ಜೊತೆ ಬಾ ಅಂತೇಳು. ಅವ ನಾನು ಅಲ್ಲೇ ಇರ್ತೀವಿ, ಆದ್ರೆ ಈ ಊರಾಗ ಮಾತ್ರ ಇರಕ್ಕಾಗಂಗಿಲ್ಲ ಅಷ್ಟ. ಅಲ್ಲಿ ಹೋಗಿ ಏನು ಮಾಡ್ತಿರ್ಕ ಅವನಕ್ಕ? ಆ ಈಗ ಹೋಗಿನೂ ನೀನು ಕೆಲಸ ಹುಡುಕ್ಬೇಕು. ಏಟು ದಿನದ್ದೇವ ಅದು ಕೆಲಸ? ನಮ್ದ ಹೊಲ ಮನಿ ಐತಿ, ಮಾಡ್ಕೊಂಡು ಯಾಕೆ ತಿನ್ಬಾರ್ದೇವ ನೀವು? ಹೇಳಕಷ್ಟ ಚಂದ, ಆದ್ರೆ ಅದು ಆಗಂಗಿಲ್ಲ. ಏ ಮಾಣಿಗಡಿ, ಹಾ ಹೆಣ್ಮಕ್ಳು ಗಂಡಗ ಕಷ್ಟ ಕಾಲದಾಗ ಬೆನ್ನೆಲ್ಲ ಬಾಗಿ ನಿಂದಿರ್ಬೇಕು. ಕಷ್ಟ ಬಂದತ್ತಂತೇಳಿ ಗಂಡನ್ ಬಿಟ್ಟು ಹೋಗ್ತಾರನ ಮಾಣಿಗೇಡಿ? ಸೂರ್ಯ ನಿನ್ನ ಪ್ರೀತಿಗೋಸ್ಕರ ಎಲ್ಲಾರನ್ನೂ ಬಿಟ್ಟು ಬಂದಲ್ಲ, ಅದನ್ನಾರ ಅರು ಇಟ್ಕೋ. ನೀ ಹರಿಕತೆ ಹೇಳಕ್ ಹೋಗ್ಬೇಡವ, ಹೇಳಕಷ್ಟ ಚಂದ, ಆದ್ರ ಅದೆಲ್ಲ ನಿಜ ಜೀವನದಾಗ ನಡೆಯಂಗಿಲ್ಲ. ಯಾಕೆ ನಡೆಯಂಗಿಲ್ಲ ನೋಡು, ನಿನ್ನೆಗೆ ನೀ ನೋಡ್ ಕಲ್ಕೊ. ಹಾ ತನ್ನ ಬಂಗಾರ ಅಷ್ಟು ಒತ್ತಿ ಇಟ್ಟು ನಿನ್ನ ಗಂಡಗ ರೊಕ್ಕ ಕೊಟ್ಲು. ಕಸಬರಿಗಿ ನಿನಕಿನ್ನ ಸಣ್ಣಾಕಿ ಆಕಿ ನೋಡಿ ತಿಳ್ಕೊಳೋದು ಭಾಳ ಐತಿ ನೀನು. ಓ ಆ ಗುಜುಡದ್ದು ನನ್ನ ಮುಂದೆ ಹೇಳಕ್ ಬಂದೇನ? ಯಾರಿಗಂದಿಲ್ಲ ಮಾನ್ಗೇಡಿ, ಆಕಿಗಂತೀಯ? ತಿಳುವಳಿಗೇಡಿ ಹೇಳು, ಆಕಿದ್ ನೋಡಿ ಕಲ್ಕೊಳೋದು ಭಾಳ ಐತಿ ನಿನಗ.
ಬಿಡಿ ಅತ್ತಿ, ಬಡಿಬೇಡ.
ನೀ ನನ್ನ ಹಂಗತಿ ಹೊಡ್ಯಕ್ ಹೋಗ್ಬೇಡ ನೋಡು. ಇನ್ನು ನಾ ಏನು ಬಿಟ್ಟಿಸಿತ್ತೇನೆ ನಾನು ಬರೇ ಹೊಳ ಮಾ ಬಡಿಯಾಕ? ನನಗೆ ಆಗಂಗಿಲ್ಲ ನೋಡು. ನೀವು ಯಾರು ಏನು ಹೇಳಿದ್ರು ನಾನು ಇಲ್ಲಿ ಇರಂಗಿಲ್ಲ. ಹ್ಞೂ ಇಲ್ಲಿ ಇರಂಗಿಲ್ಲ ಅಂದ್ರೆ ನೀನು ಕೊಳ್ಳಾಗ ತಾಳಿ ಇಟ್ಲ ಕಿತ್ ಕೊಟ್ಟು ಹೋಗು. ಹ್ಞೂ ನಾ ತಾಯಿ ಅನ್ನೋ ಸಂಬಂಧ ಕಳ್ಕೊಂಡು ಹೋಗು, ಗಂಡ ಅನ್ನೋ ಸಂಬಂಧ ಕಳ್ಕೊಂಡು ಹೋಗು. ಇನ್ನು ಮ್ಯಾಗಿದ್ದ ನಾವು ಸತ್ರ ನೀ ಬರಬೇಡ, ನೀ ಸತ್ರ ನಾವು ಬರಂಗಿಲ್ಲ. ಹ್ಞೂ ಯೋಚನೆ ಮಾಡು. ಯಾಕೆ ಗಪ್ಪ ಆಗಿಲ್ಲ? ಕೊಡೋದನ್ನ ಕೊಳ್ಳ ತಾಳಿ. ಅದು ಅದು ಸೂರ್ಯ ನನಗೆ ಪ್ರೀತಿಯಿಂದ ಕಟ್ಟಿರೋ ತಾಳಿ, ನಾ ಕೊಡೋಕ್ಕಾಗಲ್ಲ. ಅದಕ್ಕೆ ಅನ್ನೋದ ಮಾಣಿಗೇಡಿ, ಗಂಡ ಹೆಂಡತಿ ಪ್ರೀತಿ ಅಂತೇಳಿ ಒಳಗೆ ನಿನಗೆ ಅವನ ಮ್ಯಾಗ ಪ್ರೀತಿ ಐತಿ, ಆದ್ರೆ ಈ ಸೋಕಿಗೆ ಬಿದ್ದಿ ನೀನು. ಈ ಒಣ ಸೋಕಿ ಬಿಟ್ಟು ಅತ್ತಿ ಮಾವ ಗಂಡ ಮನಿ ಮಕ್ಳು ಅಂತ ಯಾಕಿರಬಾರ್ದು? ಆಕಾಂದ ಊರಾಗ ಹೊಲಸು ಹೊಗಿ ಕುಡ್ಕೊಂತ ಹಾ ಅವ್ರು ಕೊಟ್ಟಟ್ಟ ಪಗಾರ ತಗೊಂಡು ಜೀವನ ಮಾಡೋದು ಎದಕ್ಕೆ ಬೇಕು? ಬ್ಯಾಡ ನನ್ನ ಮಗಳ, ನನ್ನ ಮಾತು ಕೇಳು. ನೀ ಹೇಳೋದು ಹೆಂಗೈತೆ ಅಂದ್ರೆ ಬಾಂಡೆ ತಿಕ್ಕೊಂಡು ಅವಾಗೇನು ಹೋಗ್ಕೊಂಡು ಹೊಲ ಮನಿ ನೋಡ್ಕೊಂಡು ಇದ್ದು ಬಿಡಂತಿ, ಹೌದಿಲ್ಲ? ನಿನಗೆ ಹಂಗೆಲ್ಲಂದಳವ ನಿಮ್ಮವ್ವ? ಇಲ್ಲೇ ಏನಾರ ಒಂದು ಉದ್ಯೋಗ ಮಾಡಿವಿ, ಆ ರಮೇಶ್ನಂತ ಒಂದು ಉದ್ದಿನ ಕಡ್ಡಿ ಮಿಷಿನ್ ಹಾಕಿ ಇಬ್ರು ಗಂಡ ಹೆಂಡತಿ ಜೀವನ ಮಾಡ್ತಾರ. ಇಟ್ಟು ಸಾಲಿ ಕಲ್ತಿ ಇಲ್ಲೇ ನಮ್ಮ ಹಳ್ಳ್ಯಾಗೆಲ್ಲ ಇಂಗ್ಲೀಷದ್ದು ಭಾಳ ತೊಂದರೆ ಐತಿ. ಇವು ಕಲ್ಸುದು ಪಲ್ಸುದು ಇವು ಮಾತಾಡೋದು ಮಾಡಂಗಿಲ್ಲ. ಆ ಒಂದು ನಾಲ್ಕು ಮಕ್ಕಳಿಗೆ ಟ್ಯೂಷನ್ ಹೇಳ್ಕೊಡಲ್ಲ. ಹ್ಞೂ ಆಗಂಗಿಲ್ಲನ? ಮೊದ್ಲೇಕ ಸಣ್ಣಗ ಚಲೋ ಮಾಡು, ಮುಂದೆ ತಾನ ಎಲ್ಲ ಆಗತ್ತ. ಏಕದಮ್ಕ ದೊಡ್ಡರ ಆಗ್ಬೇಕಂದ್ರ ಆಗಂಗಿಲ್ಲ ನನ್ನ ಮಗಳ. ಮೊದ್ಲೇಕ ಶ್ರಮ ಪಡ್ಬೇಕು. ನೀ ಏನು ಇದನ್ನ ಚಲೋ ಮಾಡ್ತೀನಿ ಅಂದ್ರೆ ನೋಡಿಲ್ಲ, ನಿಮ್ಮ ಅಪ್ಪಗೆ ಹೇಳಿ ನಮ್ಮ ಊರ ಹೊರಗೆ ಒಂದು ಪ್ಲಾಟ್ ಐತಲ್ಲ, ಆ ಪ್ಲಾಟ್ನ್ಯಾಗ ಒಂದು ಸಾಲಿ ಕಟ್ಟಿಸ್ಕೊಟ್ಟು ಬಿಡ್ತೀನಿ, ನೀನ ನಡೆಸ್ಕೊಂಡು ಹೋಗ್ಬಿಡು ಅದನ್ನ. ಆ ಥರ ಮಾಡ್ತೇನ? ಆ ಕಾಲ್ಮೆಂಟ್ ಇಲ್ಲ ನಮ್ಮ ಊರಾಗ, ಆ ಕಾಲ್ಮೆಂಟ್ ಚಲೋ ಮಾಡು. ಪ್ರೇಮವ್ ಸಾಲಿ ಕಲ್ತಾಳ, ನೀ ಸಾಲಿ ಕಲ್ತಿ, ಆ ನಿನ್ನ ಗಂಡ ಕಲ್ತಾನ, ಮಾಡ್ಕೊಂತ ಹೋರಿ. ಸಾಂದಿಂದ ದೊಡ್ಡರಾಗಬೇಕೆವ. ಏಕದಮ್ಕ ಆ ಲಾಸ್ಟ್ನೇ ಮೆಟ್ಲು ಹತ್ತಕ್ ಹೋಗ್ಬೇಡ, ಒಂದೊಂದು ಮೆಟ್ಲು ಹತ್ಕೊಂತ ಹೋಗ್ಬೇಕು.
ಇಷ್ಟು ಹೇಳಾಕತ್ತಾಳ ಅತ್ತಿ, ಬಿಟ್ಬಿಡು, ಈ ಹಠ ಬೇಡ. ನನಗೆ ನಿನ್ನ ಬಿಟ್ಟು ಇರೋಕ್ಕಾಗಂಗಿಲ್ಲ. ಕರೆ ಹೇಳಲಿಕ್ಕೆ ಅವನ ನಾನು ಬಿಟ್ಟು ನಿನಗೂ ಇರೋಕ್ಕಾಗುತ್ತನ?
ಇಲ್ಲ.
ಮತ್ತೆ ಹೋಗಿ ಹೆಂಗಿರ್ತಿ? ಇಲ್ಲೇ ಇದ್ಬಿಡುನು, ಇದು ನಮ್ಮ ನಿರ್ಧಾರ ಸರಿ ಐತಿ.
ಓಕೆ. ಇನ್ನ ಈ ಹಳ್ಳ್ಯಾಗ ಇಂಥವು ಅಂಗಿ ಹಾಕೋಬೇಡ. ನಮ್ಮ ಊರಾಗ ಚಂದಲ್ಲ ಚಾ ಎಲ್ಲ ಚಂದ ಲಕ್ಷಣಾಗಿ ಸೀರೆ ಉಟ್ಕೋ. ಸೀರೆ ಉಟ್ಕೊಲಿಲ್ಲ ಆ ಚೂಡಿದಾರ ಹಾಕೋ. ನಾಳಿಂದ ಚಲೋ ಮಾಡು. ಆ ಟ್ಯೂಷನ್ ಹೇಳಾಕ ಎಷ್ಟು ಮಂದಿ ಬರ್ತಾರೆ ನೋಡಿ ಯವ್ವ. ವಿದ್ಯಾದಾನದಕ್ಕಿನ್ನ ಮಹಾದಾನ ಯಾವ್ದು ಇಲ್ಲ ಅಂತ. ನಾಲ್ಕು ಮಕ್ಕಳಿಗೆ ಪಾಠ ಹೇಳಿದೆ ಅಂದ್ರೆ ಆ ಒಂದು ತೃಪ್ತಿ ಇರ್ತತಿ. ಅದಕ್ಕಿನ್ನ ದೊಡ್ಡ ನೌಕರಿ ಆಗ್ಬೇಕಾ? ನಾಲ್ಕು ಮಕ್ಕಳಿಗೆ ವಿದ್ಯೆ ಹೇಳ್ಕೊಡ್ತೀಯಲ್ಲ, ಅದ ದೊಡ್ಡ ನೌಕರಿ. ನೋಡಿಲ್ಲ ಕವನಕ್ಕ, ಮಕ್ಕಳು ಬೆಳೆದು ದೊಡ್ಡರಾಗಿ ಅವ್ರು ದೊಡ್ಡ ನೌಕರಿ ಹಿಡಿತಾರಲ್ಲ, ನಮಗೆ ಇಂಥ ಟೀಚರು ಇಂಥದ್ದು ಹೇಳ್ಕೊಟ್ಟಿದ್ರು, ಹಿಂಗೆ ಮಾಡಿದ್ರು ಅಂತೇಳಿ ನೆನೆಸ್ಕೊಂತಾರೆ ಅವ್ವ. ಹೆಸರು ಕೊನೆ ತನಕ ಉಳಿತೈತಿ. ನಮ್ಮ ಮಾತು ಕೇಳು, ಇಲ್ಲೇ ಇದ್ದು ಬಿಡು. ನೋಡುವ, ನಿನಗೆ ಕೆಲಸದ ವಜ್ಜೆ ಆಗುತ್ತಲ್ಲ, ನಾ ಏನೂ ಹತ್ತಂಗಿಲ್ಲ. ಹಾಂ, ನಿಮ್ಮ ಹೇಳ್ದಂಗ ಅದನ್ನಾರ ಮಾಡು. ಪ್ರೇಮವ್ವ ನೀನು ಮಾಡ್ಕೊಂಡು ಇಲ್ಲೇ ಚಲೋ ಮಾಡ್ಕೊಂಡು ಮಾಡ್ರಲ್ಲ. ಹ್ಞೂ ಸರಿ ಅತ್ತಿ. ಒಂದಿಷ್ಟು ದಿನ ಕಷ್ಟ ಅನಿಸ್ತತಿ, ಯಾಕಂದ್ರೆ ಇಷ್ಟು ದಿನ ಪ್ಯಾಟೆಗಿದ್ದು ಬಾಳೆ ಮಾಡಿ ಬಂದು ಈಗ ಇಲ್ಲಿ ಹಳ್ಳ್ಯಾಗ ಬಂದು ಹೊಂದ್ಕೊಳೋದಂದ್ರೆ ಕಷ್ಟ ಆಗುತ್ತೆ, ನಮಗೂ ಗೊತ್ತಾಗುತ್ತೆ. ನೀವೆಲ್ಲರೂ ನಮ್ಮ ಕಣ್ಣು ಮುಂದಿದ್ರೆ ಅಂದ್ರೆ ನಮಗೂ ಅದು ಖುಷಿ ಅಲ್ಲನ. ನೋಡಿಲ್ಲ, ಇಬ್ರು ಸಸ್ಯಾರನ್ನ ಕುಂದ್ರಿಸಿ ನಾ ಮಾಡಿ ಹಾಕೀನಿ. ಪ್ರೇಮವನು ಮಾಡೋದು ಬೇಡ, ನೀನು ಮಾಡೋದು ಬೇಡ. ಆತ ನೀವು ಇಬ್ರು ಸರ್ತಿ ಕಟ್ಕೊಂಡು ಮಾಡೋದನ್ನ ಬೇಡ. ನೀವು ಅದನ್ನ ಅದೇನೋ ಸಾಲಿ ಅಂದ್ರಲ್ಲ, ಸಾಲಿ ನೋಡ್ಕೊಂತ ಹೋಗ್ಬಿಡ್ರಿ ಸಾಕು.